Bombat kitchenಗೆ ಎಲ್ಲರಿಗೂ ಸ್ವಾಗತ. ಇಲ್ಲಿ ನೋಡಿ, ಹೊಳೆ ಮೀನು ಮತ್ತು ಸಮುದ್ರದ ಮೀನು ಎರಡೂ ನಾನು ಫ್ರೈ ಮಾಡ್ಕೊಂಡಿದ್ದೀನಿ. ಮೀನನ್ನು ಫ್ರೈ ಮಾಡಿದ್ದೀನಿ. ಅದು ಮನೆಯಲ್ಲಿರುವ ನಿಮ್ಮ ಒಂದು ಸ ಅಡುಗೆ ಮನೆಯಲ್ಲಿರುವ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು. ಹಾಗೂ ನೋಡಿ ಎಷ್ಟು ಚೆನ್ನಾಗಿ ಟೇಸ್ಟ್ ಇದೆ ಅಂದರೆ ತಿನ್ನೋಕ್ಕೆ ಕೂಡ ಅಷ್ಟೇ ರುಚಿಯಾಗಿದೆ. ಪರಿಮಳ ಕೂಡ ತುಂಬ ಚೆನ್ನಾಗಿದೆ. ನೀವು ಈ ರೀತಿಯಾಗಿ ಮನೆಯಲ್ಲಿ ಸೂಪರಾಗಿ ಫ್ರೈಗಳನ್ನು ಮಾಡ್ಕೋಬೋದು. ಅದು ಮೀನಿನ ಫ್ರೈ ಮಾತ್ರ ಅಲ್ಲ, ನಿಮ್ಮ ತರಕಾರಿ ಅಂದರೆ ಬೇರೆ ನಿಮ್ಮ ತರಕಾರಿಗಳು ಹಾಕಿ ಫ್ರೈ ಕೂಡ ಮಾಡ್ಕೋಬೋದು. ನೋಡಿ, ಈ ರೀತಿ ಪೌಡ್ರು ಇದು ಮನೆಯಲ್ಲಿರುವ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡು ಈಗಲೇ ತಯಾರು ಮಾಡಿರುವಂಥ ಪೌಡ್ರು. ಅಂದರೆ ನಾವು ಯಾವಾಗ ಮೀನು ಫ್ರೈ ಮಾಡ್ತೀವೋ ಆವಾಗ ಇದನ್ನು ತಯಾರು ಮಾಡ್ಕೋಬೋದು. ಬನ್ನಿ ಹಾಗಾದರೆ ಸಿಂಪಲಾಗಿ ಈ ಮೀನಿನ ಫ್ರೈ ಹೇಗೆ ಮಾಡೋದು ಹಾಗೂ ಈ ಪೌಡ್ರನ್ನ ಸಿಂಪಲಾಗಿ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಹೊಳೆ ಮೀನು ತೊಗೊಂಡಿದ್ದೀನಿ. ಇದು ಯಾವ ಮೀನು ಅಂತ ಗೊತ್ತಿಲ್ಲ ನನಗೆ. ನೋಡಿ, ಇಷ್ಟು ದೊಡ್ಡ ದೊಡ್ಡದಾಗಿದೆ. ಇದು ಒಂದೂವರೆ ಕೆ ಜಿ ಅಷ್ಟಿತ್ತು, ನಾನು ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ ಇಲ್ಲಿ ಈ ಮೀನಿನ ಫ್ರೈ. ಮತ್ತು ಇಲ್ಲಿ ನಾನು ನಮ್ಮ ಸಮುದ್ರದ ಮೀನು, ಇಲ್ಲಿ ಬೆಳಂಜೆ ಅಂತಾರೆ ನೋಡಿ, ಈ ರೀತಿ ವೈಟಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದ್ರ ಮುಳ್ಳು ಸಹ ತೆಗೆಯೋದು ಬೇಡ, ಹಾಗೆ ನಾವು ಇದನ್ನು ಫ್ರೈ ಮಾಡ್ಕೊಂಡು ತಿನ್ಬೋದು. ಎರಡು ಫ್ರೈನು ಮಾಡ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಹಾಗೂ ನಿಮಗೆ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನೋಡಿ, ಇಲ್ಲಿ ಎರಡು ರೀತಿಯ ಮೀನುಗಳನ್ನು ಸಹ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೂ ಇಲ್ಲಿ ನಾನು ಖಾರದ ಪುಡಿನ ತಗೊಳ್ತಿದ್ದೀನಿ. ಇದು ಮನೆಯಲ್ಲಿ ಮಾಡಿರುವಂಥ ಖಾರದ ಪುಡಿ. ಹಾಗೂ ಖಾರದ ಪುಡಿನ ಯಾವ ರೀತಿ ಮಾಡೋದು ಅಂತ ನಿಮಗೆ ಒಂದು ವಿಡಿಯೋ ಕೂಡ ಹಾಕಿದ್ದೀನಿ. ಅಂದರೆ ಮೆಣಸಿನ್ಕಾಯಿನ ತೊಳೆದ್ಬಿಟ್ಟು ಅದನ್ನು ಶೇಖರಣೆ ಮಾಡಿ ಒಣಗಿಸಿ ಅದನ್ನು ಖಾರದ ಪುಡಿನ ಸುಮಾರು ದಿನಗಳ ಗಟ್ಟಲೆ ಕಾ ಶೇಖರಣೆ ಹೇಗೆ ಮಾಡ್ಬೋದು ಅಂತ ವಿಡಿಯೋ ಕೂಡ ಹಾಕಿದ್ದೀನಿ. ಅದೇ ಖಾರದ ಪುಡಿನ ಖಾರಕ್ಕೆ ತಕ್ಕ ಹಾಗೆ ಹಾಕ್ಕೊಂಡಿದ್ದೀನಿ. ನಾವು ಸ್ವಲ್ಪ ಖಾರ ಸ್ವಲ್ಪ ಜಾಸ್ತಿ ಉಪಯೋಗಿಸೋದ್ರಿಂದ ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೂ ಇಲ್ಲಿ ಒಂದು ದೊಡ್ಡ ಚಮಚದಿಂದ ನಾನು ಇಲ್ಲಿ ಕಾರ್ನ್ಫ್ಲೋರ್ನ ಹಾಕಿದ್ದೀನಿ. ಕಾರ್ನ್ಫ್ಲೋರ್ ಯಾಕೆ ಹಾಕಿದ್ದೀನಿ ಅಂದರೆ ತುಂಬ ಚೆನ್ನಾಗಿ ಮಸಾಲೆ ಹಿಡ್ಕೊಳ್ಳುತ್ತೆ. ನಂತರದಲ್ಲಿ ಅರ್ಧ ಒಂದು ಚಮಚದಷ್ಟು ಇಲ್ಲಿ ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ. ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಹಾಗೆ ಸ್ವಲ್ಪ ಇಲ್ಲಿ ನೋಡಿ, ನಾನು ಮೊದಲಿಗೆ ಹುಣಸೆಹಣ್ಣನ್ನು ಇಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಸ್ವಲ್ಪ ಬಿಸಿನೀರಲ್ಲಿ ಹಾಕಿ ಕಿವುಚಿಟ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಬೇಗ ರಸ ಬಿಟ್ಕೊಳ್ಳುತ್ತೆ, ಅದರಿಂದ ಬಿಸಿನೀರಲ್ಲಿ ಹಾಕಿದ್ದೀನಿ. ಇವಾಗ ಸೇರಿಸಿದಂಥ ಎಲ್ಲ ಮಸಾಲೆಗಳನ್ನು ಚೆನ್ನಾಗಿ ಕಲಿಸ್ಕೋಬೇಕು. ಇಷ್ಟೇ ಸಿಂಪಲ್ ಮಸಾಲ ಏನಂದರೆ ಪೌಡ್ರ್ ಮಾಡ್ಕೋ ಮನೆಯಲ್ಲಿ ನೀವು ಯಾವಾಗ ತಯಾರು ಮಾಡ್ತೀರೋ ಯಾವಾಗ ಇದನ್ನು ಮಾಡ್ಕೋಬೋದು. ನಿಮಗೆ ಜಾಸ್ತಿ ಹೆವಿ ಅನಿಸೋದಿಲ್ಲ. ಕೆಲವೊಬ್ಬರು ಬೇರೆ ಬೇರೆ ಗರಂ ಮಸಾಲ ಅವೆಲ್ಲ ಹಾಕ್ತಾರೆ. ಈ ರೀತಿಯಾಗಿ ಸಿಂಪಲಾಗಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಬರುತ್ತೆ. ಇದನ್ನು ಅಂದರೆ ನೀವು ಕ್ಯಾಬೇಜು ಇಲ್ಲ ಅಂದರೆ ಬೇರೆ ಬೇರೆ ಫ್ರೈಗಳಿಗೂ ಕೂಡ ಇದನ್ನು ಹಾಕ್ಬೋದು. ಬೇರೆ ಬೇರೆ ನೀವು ಫ್ರೈ ಮಾಡ್ತಿರಲ್ಲ, ಬೀಟ್ರೂಟ್ ಫ್ರೈ, ಇಲ್ಲ ಅಂದರೆ ನಿಮ್ಮ ಒಂದು ಸೌತೆಕಾಯಿ ಮೇಲ್ಗಡೆ ಇದನ್ನು ಹಾಕಿ ಫ್ರೈ ಮಾಡ್ಕೋಬೋದು. ಇಲ್ಲಾಂದರೆ ಬ್ರಿಂಜಾಲು, ಎಲ್ಲದಕ್ಕೂ ಇದನ್ನು ತುಂಬ ಚೆನ್ನಾಗಿ ಬರುತ್ತೆ, ಹಾಕ್ಕೋಬೋದು. ನೋಡಿ, ಕಿವುಚಿಟ್ಟುವಂತಹ ಇಲ್ಲಿ ಹುಣಸೆಹಣ್ಣು ರಸ ಹಾಕ್ಕೊಳ್ತೀನಿ. ಉಪ್ಪು ಮತ್ತು ಹುಳಿ ಖಾರ ಈ ಮೂರು ಚೆನ್ನಾಗಿಟ್ಬಿಟ್ರೆ ನಮಗೆ ಒಂದು ಮೀನಿನ ಫ್ರೈ ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಈ ರೀತಿಯಾಗಿ ಇದನ್ನು ಚೆನ್ನಾಗಿ ಕಲಿಸ್ಕೋಬೇಕು. ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ, ಹುಣಸೆಹಣ್ಣಲ್ಲೇ ಕಲಿಸ್ಕೋಬೋದು ನಾವು. ಒಂದು ಹುಣಸೆಹಣ್ಣು ನೀರಲ್ಲೇ. ನೀರು ಬೇಕು ಅಂತ ಸ್ವಲ್ಪ ಹಾಕ್ಕೊಳ್ಳಿ ನಾವು, ಇಲ್ಲಾಂದರೆ ಸ್ವಲ್ಪ ಹುಣಸೆಹಣ್ಣು ರಸ ಬೇಕು ಅಂದರೆ ಅದನ್ನು ಬೇಕಾದ್ರೆ ಹಾಕ್ಕೋಬೋದು. ಈ ರೀತಿಯಾಗಿ ದಪ್ಪನಾಗಿ ಮಾಡ್ಕೊಳ್ಳಿ.
ಯಾಕಂದರೆ ಇಲ್ಲಿ ಮಸಾಲೆ ಹಚ್ಚೋಕ್ಕೆ ಚೆನ್ನಾಗುತ್ತೆ, ಎಲ್ಲ ಒಂದು ಮೀನಿಗೂ ಚೆನ್ನಾಗಿ ಮಸಾಲೆ ಹಚ್ಕೋಬೋದು. ಕೆಲವೊಬ್ಬರು ಇದಕ್ಕೆ ಸಣ್ಣ ಸಣ್ಣದಾಗಿ ಬೆಳ್ಳುಳ್ಳಿ ಕೂಡ ಹೆಚ್ಚಾಕ್ತಾರೆ. ನಾನು ಒಂದೊಂದು ಒಂದೊಂದು ಟೈಮ್ ಹಾಕ್ತೀನಿ, ಹಾಕಲ್ಲ ಅಂತಲ್ಲ. ನೋಡಿ, ಈ ರೀತಿ ಗಟ್ಟಿಯಾಗಿ ಮಸಾಲೆ ಆಗಿದೆ. ಈಗ ಇದನ್ನು ಒಂದೊಂದೇ ಮೀನಿಗೆ ಚೆನ್ನಾಗಿ ಹಚ್ಕೋಬೇಕಿದೆ. ನೋಡಿ, ಈ ರೀತಿ ಸವರ್ಕೋಬೇಕು. ಆವಾಗ ಮಸಾಲೆ ಚೆನ್ನಾಗಿ ಮೇಲುಗಡೆ ಹತ್ತುತ್ತೆ ಹಾಗೂ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ಅದರಿಂದ ಕಾರ್ನ್ಫ್ಲೋರ್ ಹಾಕಿದ್ರೆ ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಮತ್ತು ಫ್ರೈ ಮಾಡುವಾಗ ಅಷ್ಟು ಬಿಟ್ಕೊಂಡು ಹೋಗೋಲ್ಲ, ಬಿಟ್ಟೋದ್ರೂ ತೀರಾ ಬಿಟ್ಟೋಗೋದಿಲ್ಲ, ಬಿಟ್ಟು ಹೋಗೋದೇ ಇಲ್ಲ ಅಂತ ಹೇಳೋದಿಲ್ಲ, ಸ್ವಲ್ಪ ಬಿಡುತ್ತೆ ಪರವಾಗಿಲ್ಲ. ಅಂದ್ರೂ ತುಂಬ ಚೆನ್ನಾಗಿ ಇದನ್ನು ಕೋಟ್ ಮಾಡುತ್ತೆ ಮೇಲಿಂದ ಕಾರ್ನ್ಫ್ಲೋರ್ ಹಾಕೋದ್ರಿಂದ. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಸ್ವಲ್ಪ ಟೈಮ್ ಬೇಕು, ಪೇಷನ್ಸ್ ಬೇಕು ಎಲ್ಲ ಒಂದು ಮೀನಿಗೂ ಹಚ್ಚುವಾಗ. ನೋಡಿ, ಈ ವಿಡಿಯೋ ಮಾಡಿ ಕನಿಷ್ಠ ಅಂದರೂ ಇಲ್ಲಿ ಹದಿನೈದರಿಂದ ಇಪ್ಪತ್ತು ದಿನ ಮೇಲಾಗಿದೆ. ಊರಿಗೆ ಹೋಗಿದ್ದೀನಿ ನಾನು, ಆದ್ದರಿಂದ ವೀಡಿಯೋ ಎಡಿಟ್ ಮಾಡೋಕ್ಕೆ ನನಗಾಗಲಿಲ್ಲ. ಅದರಿಂದ ಈಗ ಎಡಿಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಎಡಿಟ್ ಮಾಡುವಾಗೂ ಸಹ ನನಗೆ ಬಾಯಲ್ಲಿ ನೀರು ಬರ್ತಾಯಿತ್ತು, ಯಾಕಂದರೆ ಅಷ್ಟು ಒಂದು ರುಚಿಯಾಗಿತ್ತು ಮೀನು. ನೋಡಿ, ಈ ರೀತಿಯಾಗಿ ನಿಧಾನವಾಗಿ ಎಲ್ಲ ಒಂದು ಮೀನಿಗೂ ಹಚ್ಕೊಂಬರೋಣ. ಇದೇ ರೀತಿ ನೀವು ಬಂಗಡೆ ಫ್ರೈ ಆಗ್ಬೋದು, ಪಾಪ್ಲೇಟು, ಶಾರ್ಕು, ಈ ಎಲ್ಲ ಮೀನಿಗೂ ಹಾಕ್ರಿ, ತುಂಬಾ ಚೆನ್ನಾಗಿರುತ್ತೆ. ಅಥವಾ ನೀವು ಯಾವ್ದಾದ್ರು ಬೇರೆ ರೀತಿಯಲ್ಲಿ ಮಸಾಲೆಗಳನ್ನು ಹಾಕ್ತೀರಾ ಅಂದರೆ ಅದನ್ನು ಕೂಡ ನೀವು ಕಾಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಅದನ್ನು ಕೂಡ ಒಂದ್ಸರಿ ನಾನು ಟ್ರೈ ಮಾಡ್ತೀನಿ. ನೋಡಿ, ಈ ರೀತಿ ಎಲ್ಲ ಹಚ್ತಾ ಇದ್ದೀನಿ. ಹಾಗೂ ಒಂದು ಸಣ್ಣ ಒಂದು ಮೀನಿತ್ತಲ್ಲ, ಅದಕ್ಕೂ ನಾನು ಹಾಕ್ತಾಯಿದ್ದೀನಿ. ಅಂದರೆ ಬೆಳಂಜೆ ಅಂತಾರೆ ಅದಕ್ಕೆ, ಸ್ವಲ್ಪ ಲೇಟಾಗಿ ಹತ್ಕೊಳ್ಳುತ್ತೆ, ತುಂಬ ಸಾಫ್ಟಾಗಿರುತ್ತೆ ಮೀನದು. ನೋಡಿ, ಈ ರೀತಿ ಎಲ್ಲ ಮೀನಿಗೂ ನಿಧಾನಕ್ಕೆ ಮಸಾಲೆ ಹಚ್ಕೊಂಡಿದ್ದೀನಿ. ಮೇಲುಗಡೆ ಈ ರೀತಿ ಸ್ವಲ್ಪ ಈಗ ಮೆತ್ತಿದ್ದೀನಿ. ನೋಡಿ, ಈ ರೀತಿ ಆಗಿದೆ. ಇವಾಗ ಒಂದು ಪ್ಯಾನ್ನ ನಾವು ಬಿಸಿ ಮಾಡೋಕ್ಕಿಡಬೇಕು. ಅದರಿಂದ ಒಂದು ಐದು ನಿಮಿಷ ಇದನ್ನು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಿಮಗೆ ಟೈಮ್ ಇತ್ತು ಅಂದರೆ ಒಂದು ಅರ್ಧ ಗಂಟೆ ಹತ್ರ ಬಿಡಿ, ನಂತರದಲ್ಲಿ ಫ್ರೈ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಮಸಾಲೆ ಹೀರ್ಕೊಳ್ಳುತ್ತೆ. ನಾನಿಲ್ಲಿ ಎರಡು ಫ್ರೈ ತೊಗೊ ಪ್ಯಾನ್ ತೊಗೊಂಡಿದ್ದೀನಿ. ಇದೆರಡು ನಾನು ಫ್ರೈಗೆ ಉಪಯೋಗಿಸುವಂಥದ್ದು. ನಾನು ನಾನ್ ವೆಜ್ ಅಥವಾ ಬೇರೆ ಒಂದು ದೋಸೆ ಹಾಕೋಕ್ಕೆ ಬೇರೆ ಬೇರೆನ ಪ್ಯಾನ್ನ ಯೂಸ್ ಮಾಡ್ಕೊಳ್ತೀನಿ. ಆದ್ದರಿಂದ ಇದು ಎರಡು ನಂದು ಈಗ ಮೀನು ಮೀನು ಫ್ರೈ ಅಥವಾ ನಾವೇನಾದ್ರು ಬೇರೆ ಗಡ್ಡೆಗಳು ಫ್ರೈ ಮಾಡಿದಾಗ, ಅಂದರೆ ಸುವರ್ಣಗಡ್ಡೆ ಫ್ರೈ ಎಲ್ಲ ಮಾಡಿದಾಗ ಇದನ್ನು ಉಪಯೋಗಿಸ್ಕೊಳ್ತೀನಿ. ನೋಡಿ, ಎರಡು ಪ್ಯಾನ್ ಇಟ್ಕೊಂಡಿದ್ದೀನಿ, ಒಂದೇ ಸರಿ ಆಗಿಬಿಡುತ್ತೆ ಅಂತ. ಇಲ್ಲಿ ಒಂದರಲ್ಲಿ ನಾನು ಕೆರೆ ಮೀನು ಹಾಕ್ತೀನಿ, ಮತ್ತೊಂದರಲ್ಲಿ ನಾನು ಸಮುದ್ರದ ಮೀನು ಹಾಕ್ತಾಯಿದ್ದೀನಿ. ನೋಡಿ, ಹಾಗೆ ಸೂಜಿ ರವೆನ ತೊಗೊಂಡಿದ್ದೀನಿ, ತುಂಬ ಸಣ್ಣದಿರುತ್ತಲ್ಲ ರವೆ ಅದು ತೊಗೊಂಡಿದ್ದೀನಿ. ಹಾಗೂ ಎರಡು ಪ್ಯಾನಿಗೂ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ನಾವೇನು ಕೋಟ್ ಮಾಡಿಟ್ಟಿದ್ವಲ್ಲ, ಅಂದರೆ ಮಸಾಲೆ ಹಾಕಿಟ್ಟಿದ್ವಲ್ಲ ನಾವು ಮೀನನ್ನು, ಅದನ್ನು ಈ ಒಂದು ಸೂಜಿ ರವೆ, ನೀವು ಬಾಂಬೆ ರವೆ ಏನಂತೀರ, ಸೂಜಿ ಸಣ್ಣಗಿರುತ್ತಲ್ಲ ರವೆ, ಚಿರೋಟಿ ರವೆ, ಹ್ಞೂ ಆ ರವೆನ ಹಾಕಿದ್ದೀನಿ. ಇದನ್ನು ನೋಡಿ, ಮೀನನ್ನ ಹೀಗೆ ಈ ರೀತಿ ಸ್ವಲ್ಪ ಮೇಲೆ ಕೆಳಗೆ ಎಲ್ಲ ರವೆ ಚೆನ್ನಾಗಿ ಹತ್ಕೊಳ್ಳೋವಾಗ ಇದನ್ನು ಉಳ್ಳಾಡಿಸ್ಬಿಟ್ಟು ನಂತರ ಒಂದು ತವೆಗೆ ಇದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನಾವು ಸ್ವಲ್ಪ ದೊಡ್ಡ ಮೀನು ತೊಗೊಂಡ್ರಿಂದ ಎಣ್ಣೆನೂ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಕೆಲವೊಬ್ಬರು ಇದನ್ನು ಎಣ್ಣೆಯಲ್ಲೂ ಕೂಡ ಫ್ರೈ ಮಾಡ್ಕೊಳ್ತಾರೆ, ಅಂದರೆ ರವೆ ಏನು ಹಚ್ಚೋದಿಲ್ಲ, ಡೈರೆಕ್ಟ್ ಮಸಾಲೆ ಹಾಕಿಬಿಟ್ಟು ಎಣ್ಣೆಯಲ್ಲೂ ಕೂಡ ಫ್ರೈ ಮಾಡ್ಕೊಳ್ತಾರೆ. ಕೆಲವೊಬ್ಬರು ರವೆ ಹಾಕಿಬಿಟ್ಟು ಕೂಡ ಎಣ್ಣೆಲಿ ಫ್ರೈ ಮಾಡ್ತಾರೆ. ನಾನಿಲ್ಲಿ ಶಾಡೋ ಫ್ರೈ ಅಂದರೆ ಇಲ್ಲಿ ತವಾ ಫ್ರೈ ಮಾಡ್ತಾಯಿದ್ದೀನಿ.
ನೋಡಿ ಈ ರೀತಿಯಾಗಿ ಅಂದರೆ ನಮಗೇನು ನಾವು ಎಣ್ಣೆಲಿ ಬಿಟ್ಟರೆ ತುಂಬ ಎಣ್ಣೆ ಹಿಡಿಯುತ್ತೆ, ಆದರೆ ಅದಕ್ಕಿಂತ ಸ್ವಲ್ಪ ಕಡಿಮೆ ಎಣ್ಣೆ ಹಿಡಿಯುತ್ತೆ. ಅದರಿಂದ ನೋಡಿ ಇನ್ನೇ ನಾನು ಟೋಟಲ್ ಈ ದೊಡ್ಡ ಮೀನಿದೆ ಅಲ್ಲ ಒಂದೂವರೆ ಕೆ ಜಿ ಅಷ್ಟು ಇತ್ತು. ಅದರಿಂದ ಇಲ್ಲಿ ಐದೇ ಐದು ಪೀಸ್ ತೊಗೊಂಡಿದ್ದೀನಿ, ಇನ್ನೂ ಸ್ವಲ್ಪ ಇದೆ, ಅದನ್ನು ಹಾಗೆ ಇಟ್ಟಿದ್ದೀನಿ. ಯಾಕಂದರೆ ಒಂದೇ ಸರಿ ತಿನ್ನೋಕ್ಕಾಗೋದಿಲ್ಲ ಎಲ್ಲನೂ. ನಮ್ಮ ಮನೇಲಿ ಕೆರೆ ಮೀನು ತಿನ್ನೋದು ನಾನು ಒಬ್ಬಳೇ, ಆದ್ದರಿಂದ ನನಗೆ ಒಬ್ಬಳಿಗೆ ಅಂತ ತಂದು ಕೊಟ್ಟಿದ್ದರು. ಒಂದೂವರೆ ಕೆ ಜಿ ಎಲ್ಲಿ ತಿನ್ನಲಿ ಒಂದೇ ದಿವಸದಲ್ಲಿ ಅಂತ ಒಂದು ಐದು ಫ್ರೈ ಮಾಡಿಕೊಂಡೆ ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೆ ಒಂದು ದಿವಸಕ್ಕಾಗುತ್ತಲ್ಲ ಅಂತ. ನೋಡಿ ಈ ರೀತಿಯಾಗಿ ಉಳ್ಳಾಡಿಸ್ಬಿಟ್ಟು ಈಗ ರವೆಯಲ್ಲಿ ಉಳ್ಳಾಡಿಸ್ಬಿಟ್ಟು ಈಗ ಇಡ್ತಾಯಿದ್ದೀನಿ. ಹಾಗೆ ಇದೇ ರೀತಿಯಾಗಿ ಸಹ ನಾನಿಲ್ಲಿ ನಮ್ಮ ಸಮುದ್ರದ ಬೆಳಂಜೆ ಇತ್ತಲ್ಲ ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಒಂದು ಆರು ಪೀಸ್ ಇತ್ತು ಅನ್ಸುತ್ತೆ, ನನ್ನ ನೆನಪು ಇದೆ ಎಷ್ಟು ಮಾಡಿದ್ದೆ ಅಂತ, ಯಾಕಂದರೆ ವೀಡಿಯೋ ಮಾಡಿ ತುಂಬ ದಿನ ಆಯಿತು. ನೋಡಿ ಈ ರೀತಿಯಾಗಿ ಇದನ್ನು ಹಾಕ್ಕೊಳ್ತಾಯಿದ್ದೀನಿ. ಮತ್ತು ದೊಡ್ಡ ಉರಿ ಇಡೋದು ಬೇಡ, ಸಣ್ಣ ಉರಿ ಇರಲಿ. ಸ್ಟಾರ್ಟಿಂಗ್ ಎಲ್ಲ ಒಂದು ಮೀನು ಫ್ರೈ ಮಾಡೋ ಹಾಕಿ ಅಂದರೆ ಒಂದು ಮಸಾಲೆ ಹಚ್ಚಿ ಹಾಕೋವರೆಗೂ ನೋಡಿ ಈ ರೀತಿ ಚೆನ್ನಾಗಿ ರವೆ ಎಲ್ಲ ಚೆನ್ನಾಗಿ ಸ್ವಲ್ಪ ಮೆತ್ತಬೇಕು, ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿ ಇಟ್ಬಿಟ್ಟು ನಂತರದಲ್ಲಿ ನಾನು ಸಣ್ಣ ಮೀನಿತ್ತಲ್ಲ ಅದನ್ನು ಕೂಡ ಇದೇ ರೀತಿಯಾಗಿ ನಾನು ಹಾಕ್ತಾಯಿದ್ದೀನಿ. ಒಂದು ಇದೊಂದು ಪ್ಯಾನಲ್ಲಿ ನೋಡಿ ಈ ಸಣ್ಣ ಮೀನಿದೆ, ಇದು ತುಂಬ ಈಸಿ ಮತ್ತು ತುಂಬ ರುಚಿಯಾಗಿರುತ್ತೆ ನಮಗೆ. ಕೆರೆ ಮೀನಿಗಿಂತ ಈ ಮೀನು ತುಂಬ ರುಚಿ ಇರುತ್ತೆ, ನಮಗೆ ತುಂಬ ಇಷ್ಟ ಈ ರೀತಿ. ನೀವು ಯಾರಾದ್ರು ಮಲೆನಾಡು ಕಡೆಯವರು ಅಂದರೆ ಉತ್ತರ ಕನ್ನಡ ಕಡೆಯವರು ಅಥವಾ ನೀವು ಮಂಗಳೂರು ಕಡೆಯವರು ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ ಆಲ್ಮೋಸ್ಟ್ ಮೀನುಗಳ ಒಂದು ರುಚಿ ಹೇಗಿರುತ್ತೆ ಅಂತ. ನೋಡಿ ಎರಡೂ ಒಂದು ಪ್ಯಾನಲ್ಲೂ ನಾನು ಹಾಕಿದ್ದೀನಿ. ಈಗ ಮೇಲಿಂದ ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಹೋಗಬೇಕು. ಒಂದೆಲ್ಲ ಮೀನಿಗೂ ಎಣ್ಣೆ ಸ್ವಲ್ಪ ಸ್ವಲ್ಪ ಹಾಕ್ತಾ ಹೋಗಿ ನಂತರದಲ್ಲಿ ಬೇಕಾದರೆ ಮತ್ತೆ ಕೂಡ ಹಾಕೋಬೋದು. ನಾನು ಲಾಸ್ಟ್ ಒಂದು ವೀಡಿಯೋ ಹಾಕಿದ್ದೀನಿ, ಅದು ಒಂದು ಅರಿಶಿನ ಎಲೆಯಲ್ಲಿ ನಾನು ಮೀನು ಫ್ರೈ ಮಾಡಿದ್ದೀನಿ, ಅದನ್ನು ಕೂಡ ತುಂಬಾ ತುಂಬ ರುಚಿಯಾಗಿತ್ತು. ಈ ಸರಿ ನಾನು ಊರಿಗೆ ಹೋದಾಗೂ ಸಹ ಅರಿಶಿನ ಎಲೆ ತೊಗೊಂಬಂದಿದ್ದೀನಿ, ಮತ್ತು ಮೀನು ಫ್ರೈ ಮಾಡೋಣ ಅಂತ. ನೀವು ಕೂಡ ಈ ರೀತಿ ನೀವು ಫ್ರೈ ಅರಿಶಿನ ಎಲೆ ಕೂಡ ಫ್ರೈ ಮಾಡ್ಕೋಬೋದು, ತುಂಬ ರುಚಿಯಾಗಿರುತ್ತೆ. ನೀವು ಟ್ರೈ ಮಾಡಿದ್ರೆ ನೀವು ಟ್ರೈ ಮಾಡಿದ್ದೀರಾ ಅಂತ ಒಂದು ಮೆಸೇಜ್ ಹಾಕಿ. ನೋಡಿ ಈ ರೀತಿಯಾಗಿ ನಿಧಾನವಾಗಿ ನಾವು ತಿರುಗಿಸ್ಕೋಬೇಕು. ಹಾಕಿ ಸ್ವಲ್ಪ ಹತ್ತು ಹೊತ್ತಾದ್ಮೇಲೆ ತಿರುಗಿಸ್ಕೊಳ್ಳಿ, ಇಲ್ಲಾಂದರೆ ಮೇಲಿನ ಒಂದು ಕೋಟ್ ಏನಿರುತ್ತೆ ಬಿಚ್ಕೊಂಡ್ಬರುತ್ತೆ. ಅದರಿಂದ ಸ್ವಲ್ಪ ಹೊತ್ತಾದಮೇಲೆ ನಿಧಾನವಾಗಿ ನಾನು ನಾನು ತಿರುಗಿಸ್ತಾ ಇದ್ದೀನಿ. ನೋಡಿ ನೀವು ಡೈರೆಕ್ಟ್ ಇಲ್ಲಿ ನೀವು ಕಾರ್ನ್ಫ್ಲವರ್ ಹಾಕಿಲ್ಲ ಅಂದರೆ ತುಂಬ ಒಂದು ಮೇಲಿನ ಒಂದು ಏನು ಒಂದು ಮಸಾಲೆ ಇದೆ ಬಿಚ್ಕೊಂಬಂದ್ಬಿಡುತ್ತೆ. ಅದನ್ನು ಕಾರ್ನ್ಫ್ಲವರ್ ಹಾಕಿದರೆ ಸ್ವಲ್ಪ ಕಡಿಮೆ ಆಗುತ್ತೆ ಬಿಟ್ಟು ಈ ರೀತಿಯಾಗಿ. ನೋಡಿ ಸ್ವಲ್ಪ ಫಸ್ಟಿನ ಬಿಚ್ದಂಗೆ ಅನಿಸ್ಬೋದು. ಇವಾಗ ನೋಡಿ ಚೆನ್ನಾಗಿ ಫ್ರೈ ಆಗಿದೆ ಮತ್ತು ಏನು ಪರಿಮಳ ಬರೋಕ್ಕೆ ಶುರು ಆಗಿದೆ. ಸಣ್ಣ ಮೀನು ಕೂಡ ನಾನು ಇದೇ ರೀತಿಯಾಗಿ ತಿರುಗಿಸ್ಕೊಳ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಫ್ರೈ ಮಾಡ್ತೀರಾ, ಹೇಗೆ ಮಾಡ್ತೀರಾ ನೀವು ಅಂತ ಕಾಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಹಾಗೂ ನೋಡಿ ತಿರುಗಿಸ್ಬಿಟ್ಟು ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತಿರುಗಿಸ್ತಾ ತಿರುಗಿಸ್ತಾ ಎಣ್ಣೆನೂ ಕೂಡ ನಾವು ಹಾಕ್ಕೊಳ್ತಾ ಇರಬೇಕಾಗುತ್ತೆ. ಇಲ್ಲಿ ನೋಡಿ ಮಧ್ಯದಲ್ಲಿ ತಿರುಗಿಸಿ ಎಣ್ಣೆನೂ ಕೂಡ ಹಾಕ್ಕೊಂಡು ಹಾಕಿದೆ. ಇಲ್ಲಿ ನೋಡಿ ಸ್ವಲ್ಪ ಹೊತ್ತಾದಮೇಲೆ ಒಂದು ಐದು ನಿಮಿಷ ಆಗೋಗಿದೆ. ಇವಾಗ ನಾನು ಹತ್ತಿರದಿಂದ ತೋರಿಸ್ತೀನಿ ನೋಡಿ ಮೀನಿನ ಫ್ರೈ ಹೇಗೆ ಕಾಣ್ತಾ ಇದೆ ಅಂತ.
ಅಂದರೆ ಸ್ವಲ್ಪ ಬೆಳಕಿನ ಪ್ರಭಾವದಿಂದ ಸ್ವಲ್ಪ ನಿಮಗೆ ಚೆನ್ನಾಗಿ ಕಾಣ್ತಾ ಇಲ್ಲದೇ ಇರ್ಬೋದು. ಅದರ ಹತ್ತಿರದಿಂದ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಚೆನ್ನಾಗಿ ಫ್ರೈ ಕೂಡ ಆಗಿದೆ. ಈಗ ನಮಗೆ ಮೀನಿನ ಫ್ರೈ ರೆಡಿಯಾಗಿದೆ. ಬನ್ನಿ ಟೇಸ್ಟ್ ಮಾಡಿ ನೋಡೋಣ ಹೇಗಾಗಿದೆ ಅಂತ. ನೋಡಿ, ನಾನು ಫಸ್ಟ್ ಇಲ್ಲಿ ಕೆರೆ ಮೀನನ್ನ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಭಾರಿ ಅನಿಸುತ್ತೆ, ಯಾಕಂದರೆ ತುಂಬ ದೊಡ್ಡ ಗಾತ್ರದಲ್ಲಿ ಮೀನಿನ ಫ್ರೈ ಇದೆ. ಮತ್ತು ಘಮ ಘಮ ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ನಾನು ಬೆಳಗ್ಗೆನೇ ಈ ಮೀನಿನ ಫ್ರೈ ಮಾಡ್ತಾಯಿದ್ದೀನಿ, ನೀವೇನೋ ಅನ್ಕೋಬೇಡಿ ಯಾವ ಥರ ಹೀಗಿದೆ ನಂದು ಅಂತ. ನಾನು ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ತಿಂಡಿ ಗಿಂಡಿ ಎಲ್ಲ ಮಾಡಿಬಿಟ್ಟು ಡೈರೆಕ್ಟಾಗಿ ಮೀನು ತಂದಿದ್ದರು, ಅದರಿಂದ ಮೀನನ್ನು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈ ಕೆರೆ ಮೀನು ತುಂಬ ಇಷ್ಟ ನನಗೆ, ನಮ್ಮ ಮನೇಲಿ ನಾನು ಒಬ್ಬಳೇ ತಿನ್ನೋದು ಆದ್ದರಿಂದ. ಹಾಗೂ ಒಂದು ಸಣ್ಣ ಮೀನು ಅಂದರೆ ಬೆಳಂಜಿ ಮೀನು ಕೂಡ ತಗೊಂಡಿದ್ದೀನಿ. ನನಗೆ ಈ ವಿಡಿಯೋ ಮಾಡ್ತಾ ಇರುವಾಗ ನಿಜವಾಗ್ಲೂ ಬಾಯಲ್ಲಿ ನೀರು ಬರ್ತಾಯಿದೆ. ಹಾಗೂ ನನಗೇನೆ ತಿನ್ನುವಾಗ ಕೂಡ ತಡ್ಕೊಳಕ್ಕಾಗಲಿಲ್ಲ, ಅಷ್ಟು ತುಂಬ ಘಮ ಘಮ ಅಂತ ಪರಿಮಳ ಬರ್ತಾಯಿದೆ. ಈ ಸಣ್ಣ ಮೀನೇನಿದೆ ಅದರ ಮುಳ್ಳು ಸಹ ತಿನ್ಬೋದು ನಾವು, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಾನು ಪ ಟೇಸ್ಟ್ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ತುಂಬಾ ಚೆನ್ನಾಗಿದೆ. ನನ್ನ ಎಕ್ಸ್ಪ್ರೆಷನ್ ಕೂಡ ನಿಮಗೆ ಗೊತ್ತಾಗ್ತಿರ್ಬೋದು. ನೀವು ತಿಂದಿದ್ರೆ ನಿಮಗೂ ಕೂಡ ಗೊತ್ತಿರುತ್ತೆ ಟೇಸ್ಟ್ ಹೇಗಿರುತ್ತೆ ಅಂತ. ಹಾಗೂ ಈ ಒಂದು ಮಸಾಲೆನ ನಾನು ಹಾಕಿದ್ದೀನಲ್ಲ, ಇದು ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಮೀನಿಗೆ. ನೀವು ಕೂಡ ಇದೇ ರೀತಿಯಾಗಿ ಮಾಡಿಕೊಂಡು ತುಂಬ ರುಚಿಯಾಗಿ ಮೀನು ಫ್ರೈ ಮಾಡ್ಕೊಂಡು ತಿನ್ಕೋಬೋದು. ಹಾಗೂ ನಮ್ಮ ಚಾನಲ್ನ ಯಾರ್ಯಾರು ನೋಡ್ತಿದ್ದಾರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಮತ್ತು ಶೇರ್ ಮಾಡಿ. ಈ ರೀತಿ ಮೀನಿನ ಫ್ರೈ ಕೂಡ ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ಕೋಬೋದು. ಒಂದು ಹೋಟ್ಲು ಟೇಸ್ಟ್ ಏನಿರುತ್ತೆ ಅದೇ ಒಂದು ಟೇಸ್ಟ್ ಬರುತ್ತೆ, ಅದಕ್ಕಿಂತ ಜಾಸ್ತಿನೇ ಟೇಸ್ಟ್ ಬರುತ್ತೆ. ಯಾಕಂದರೆ ನಾವೇ ಫ್ರೆಶ್ಶಾಗಿ ಮನೇಲಿ ಮಾಡ್ಕೊಂಡಿರ್ತೀವಿ, ಹೋಟ್ಲಲ್ಲಿ ಯಾವಾಗಿಂದ ಎಣ್ಣೆ ಕೂಡ ಹಾಕಿರ್ತಾರೆ. ನಾವು ಇಲ್ಲಿ ಮನೆಯಲ್ಲಿ ನಮ್ಮ ಒಂದು ಅಡುಗೆ ಐಟಮ್ಗಳನ್ನು ಉಪಯೋಗಿಸ್ಕೊಂಡು ಮಾಡಿರೋದ್ರಿಂದ ಹೆಲ್ದಿಯಾಗಿ ಇರುತ್ತೆ. ನೀವು ಕೂಡ ನಿಮ್ಮ ಆರೋಗ್ಯನ ಕೂಡ ಕಾಪಾಡ್ಕೋಬೋದು. ನೋಡಿ, ತುಂಬ ಚೆನ್ನಾಗಿದೆ. ನೀವು ಕೂಡ ಇದೇ ರೀತಿ ಮಾಡ್ಕೊಂಡು ತಿನ್ಕೊಳ್ಳಿ. ಹಾಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ನಮಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ. ತುಂಬ ವಿಡಿಯೋಗಳನ್ನು ಹಾಕಿದ್ದೀನಿ, ನೋಡ್ತಾಯಿರಿ. ಹಾಗೂ ನಮಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye bye.